ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ರಣರಣ ಬಿಸಿಲಿನ ಬೇಸಿಗೆಯ ದಿನಗಳಲ್ಲಿ ಮಳೆಯು ಅಬ್ಬರಿಸುತ್ತಿದೆ. ಪೂರ್ವ ಮುಂಗಾರಿನ ಮಳೆಯು ಮಂಡ್ಯ ಜಿಲ್ಲೆ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಮಳೆಯು ಬಿದ್ದು ನೆಲವನ್ನು ತಂಪಾಗಿಸುತ್ತಿದೆ. ಮೈಸೂರು ಬೆಂಗಳೂರು ಹೆದ್ದಾರಿ ಸೇರಿದಂತೆ ತಾರೋಡಿರುವಂಥ ರಸ್ತೆಗಳಲ್ಲಿ ಸಂಚಾರ ಮಾಡುವುದು ತುಂಬ ಕಷ್ಟಕರವಾಗುತ್ತಿತ್ತು. ಬಿಸಿಯಾದ ಗಾಳಿಯು ಮೂಗಿಗೆ ರಾಚುತ್ತಿತ್ತು. ದ್ವಿಚಕ್ರ ವಾಹನ ಸವಾರರಿಗಂತೂ ರಸ್ತೆಯಲ್ಲಿ ಚಲಿಸುವುದು ಒಂದು ದೊಡ್ಡ ಸವಾಲಾಗಿತ್ತು. ಮಳೆ ಹೋದ ಪರಿಣಾಮ ಇಂದು ಮರ ಗಿಡಗಳಲ್ಲೂ ಕೂಡ ಹಸಿರಿನ ಹೊದಿಕೆ ಆವರಿಸುತ್ತಿದೆ. ಮರ ಗಿಡಗಳು ಕೂಡ ಸಂಭ್ರಮದಿಂದ ನಲಿಯುವ ವಾತಾವರಣವನ್ನು ತಂಪಾಗಿ ಎರೆಯುತ್ತಿವೆ. ನೀವು ನೋಡುತ್ತಿರುವ ದೃಶ್ಯವಿದು ಮಂಡ್ಯ ನಗರದಲ್ಲಿ ರಾತ್ರಿ, ಅಂದರೆ ಸೋಮವಾರ ತಡರಾತ್ರಿ ಧಾರಾಕಾರವಾಗಿ ಮಳೆ ಸುರಿಯಿತು. ಈ ಹಿನ್ನೆಲೆಯಲ್ಲಿ ನಗರಸಭೆಯ ಮುಂಭಾಗ ಚರಂಡಿಯು ಕಟ್ಟಿಕೊಂಡ ಹಿನ್ನೆಲೆಯಲ್ಲಿ ಮಳೆ ನೀರು ಹೋಗದ ಕಾರಣ ರಸ್ತೆಯಲ್ಲೇ ನೀರು ನಿಂತಿತ್ತು. ಈ ಹಿನ್ನೆಲೆಯಲ್ಲಿ ನಗರಸಭೆಯ ಸಿಬ್ಬಂದಿಗಳು ನೀರನ್ನು ಚರಂಡಿಯ ಸಲೀಸಾಗಿ ಹೋಗಲು ಕಟ್ಟಿಕೊಂಡಿರುವ ತ್ಯಾಜ್ಯವನ್ನು ತೆರವುಗೊಳಿಸುತ್ತಿರುವುದನ್ನು ನೀವು ಗಮನಿಸಬಹುದು. ನಗರಸಭೆಯ ಮುಂಭಾಗ ನೀರು ಜಮಾಯಿಸಿತ್ತು. ವಾಹನ ಸವಾರರು ಕೂಡ ಸಂಚರಿಸಲು ಪರದಾಡುತ್ತಿದ್ದರು. ನೀವು ನೋಡುತ್ತಿರುವ ದೃಶ್ಯವಿದು ಶ್ರೀರಂಗಪಟ್ಟಣದ ಮೈಸೂರು ಬೆಂಗಳೂರು ಸರ್ವಿಸ್ ರಸ್ತೆಯಲ್ಲಿ ನೀರು ನಿಂತಿದೆ. ಧಾರಾಕಾರವಾಗಿ ಸುರಿದ ಮಳೆಯ ನೀರು ರಸ್ತೆಯಲ್ಲೇ ನಿಂತಿದೆ. ಇಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಹೆದ್ದಾರಿಯಲ್ಲೇ ನೀರು ನಿಂತು ವಾಹನ ಸವಾರರು ಸಂಚಾರಕ್ಕಾಗಿ ಪರದಾಟ ಮಾಡುತ್ತಿದ್ದರು. ಏಪ್ರಿಲ್ ತಿಂಗಳಲ್ಲಿ ರಣರಣ ಬಿಸಿಲನ್ನು ಕಂಡಂತಹ ಮಂಡ್ಯ ಜನತೆ ಇಂದು ಮೇ ತಿಂಗಳ ಮಧ್ಯಂತರದಲ್ಲಿ ಮಳೆಯ ತಂಪನ್ನು ನೋಡುತ್ತಿದ್ದಾರೆ, ಸವಿಯುತ್ತಿದ್ದಾರೆ, ಕಿರಿಕಿರಿಯನ್ನು ಕೂಡ ಅನುಭವಿಸುತ್ತಿದ್ದಾರೆ. ಮಳೆಯಿಂದ ನೆಲವೂ ಕೂಡ ತಂಪಾಗಿದೆ, ವಾತಾವರಣ ತಂಪಾಗಿದೆ. ರೈತರ ಮೊಗದಲ್ಲಿ ಹರ್ಷವನ್ನು ಕೂಡ ಕಾಣಬಹುದಾಗಿದೆ. ಮಳೆಯ ಹಿನ್ನೆಲೆಯಲ್ಲಿ ಕೃಷಿ ಚಟುವಟಿಕೆಯು ಕೂಡ ಆರಂಭಗೊಳ್ಳಲಿದೆ. ಇಂದಿನಿಂದ ಪೂರ್ವ ಮುಂಗಾರು ಕೂಡ ಆರಂಭಗೊಂಡು ಮುಂಗಾರಿನ ಮಳೆಯೂ ಕೂಡ ಅಬ್ಬರಿಸಲಿದೆ. ಆದ್ದರಿಂದ ಕೃಷಿ ಚಟುವಟಿಕೆಯು ಕೂಡ ಆರಂಭಗೊಳ್ಳಲಿದೆ.